ಹಾಯ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು hairloss ಆಗೋದ್ರ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೀನಿ. hairloss ಮತ್ತೆ ಏನಕ್ಕಾಗುತ್ತೆ ಮತ್ತೆ ನಾವು ಅದನ್ನ ಹೇಗೆ ತಡೆಗಟ್ಟಬಹುದು ಅಂತ ತುಂಬಾ ಈಸಿಯಾಗಿ ಹೇಳ್ಕೊಡ್ತೀನಿ. ಅದನ್ನ ನಾವೇ ಪ್ರಾಬ್ಲಮ್ ನಾವೇ ಕ್ರಿಯೇಟ್ ಮಾಡ್ಕೊಂಡು ಮತ್ತೆ ನಾವೇ hair fall ಮಾಡ್ಕೋತೀವಿ. ಸೊ ಹಾಗಾಗಿ ನಿಮ್ಗೆ ಯಾವ್ದ್ರಿಂದ hair fall ಆಗುತ್ತೆ ಅಂತ ನಾನು ನಿಮ್ಗೆ ತಿಳಿಸ್ತೀನಿ. ಫಸ್ಟ್ ಹಾರ್ಮೋನಲ್ ಚೇಂಜಸ್ ಆದ್ರೆ ಯೂಶಲಿ ಪ್ರೆಗ್ನೆನ್ಸಿಯಲ್ಲಿ, ಆಫ್ಟರ್ ಡೆಲಿವರಿ ಆದ್ಮೇಲೆ ಈ ತರ hair fall ಆಗುತ್ತೆ. ಮೊದ್ಲೆಲ್ಲ ಚೆನ್ನಾಗೇ ಇರುತ್ತೆ, ಆಮೇಲಿಂದ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆದ್ರೆ ಆ ತರ hair fall ಆಗುತ್ತೆ. ಕೆಲವ್ರಿಗೆ ಏನಂದ್ರೆ ಸ್ಟ್ರೆಸ್ ಇಂದ, ತುಂಬಾ ಸ್ಟ್ರೆಸ್ ಇರುತ್ತಲ್ಲ, ಅವರಿಗೂ ಕೂಡ hair fall ಆಗುತ್ತೆ. ಮತ್ತೆ ಮೆಡಿಕೇಶನ್ ತಗೋತಾ ಇರ್ತಾರೆ, ಈ cancer, arthritis, heart problem, BP, ಈ ತರ ಯಾವ್ದಕ್ಕಾದ್ರೂ ಟ್ಯಾಬ್ಲೆಟ್ಸ್ ತಗೋತಾ ಇದ್ರೆ ಅವರಿಗೆ hair fall ಆಗುತ್ತೆ. ಅದಾದ್ಮೇಲೆ hair tretment ತಗೋತಾರೆ ಕೆಲವರು, ಕಲರಿಂಗ್ ಹಾಕ್ಸೋದು, ಸಲೂನುಗಳಲ್ಲಿ ಕಲರಿಂಗ್ಸ್ ಹಾಕ್ಸೋದು, ಆ ತರ ಎಲ್ಲದನ್ನ hair tretment ತಗೋತಾರಲ್ಲ, ಅಂತವ್ರಿಗೆ ಕೆಲವೊಬ್ಬರಿಗೆ hair fall ಆಗುತ್ತೆ. ಮತ್ತೆ ನ್ಯೂಟ್ರಿಷನ್ ಡೆಫಿಷಿಯನ್ಸಿ, ಕೆಲವ್ರಿಗೆ ಏನಾಗುತ್ತೆ ಅಂದ್ರೆ iron, protein, vitamin D, vitamin B12 ಇದೆಲ್ಲ ಡೆಫಿಷಿಯನ್ಸಿಯಿಂದ ಅವ್ರಿಗೆ ಏನಾಗುತ್ತೆ, hair fall ಆಗುತ್ತೆ. ಮತ್ತೆ ಥೈರಾಯ್ಡ್ ಇರೋರಿಗೆ hair fall ಆಗುತ್ತೆ. ಮತ್ತೆ ಕೆಲವರಿಗೆ ಇನ್ಫೆಕ್ಷನ್ ಆಗುತ್ತೆ, ಸ್ಕಾಲ್ಪ್ ಇನ್ಫೆಕ್ಷನ್ ಆಗುತ್ತೆ. ಅಂದ್ರೆ ರಿಂಗ್ಸ್ ತರ ವಾರ್ಮ್ ಆಗ್ಬಿಟ್ಟು ಅದು ವೂಂಡ್ ಆಗ್ಬಿಟ್ಟು ಅವ್ರಿಗೆ ಕೆಲವೊಬ್ಬರಿಗೆ ಗಾಯಗಳ ತರ ಆಗುತ್ತೆ. ಅದರಿಂದ ಕೂಡ ಸ್ಕಾಲ್ಪ್ ನೀಟಾಗಿ ಇಲ್ಲ ಅಂದ್ರೂ ಕೂಡ ಅವ್ರಿಗೂ ಕೂಡ hair fall ಆಗುತ್ತೆ. ಅಂದ್ರೆ ಜಾಸ್ತಿ ಆಯಿಲ್ ಹಾಕ್ಬಿಟ್ಟು ಬಿಡೋದು, ಆಮೇಲೆ ಇಲ್ಲಾಂದ್ರೆ ಹೆಡ್ ವಾಶ್ ಮಾಡ್ದೇನೆ ಹಂಗೆ ಬಿಡೋದು, ಆ ತರ ಮಾಡೋದ್ರಿಂದ ತುಂಬಾ hair fall ಆಗುತ್ತೆ. ಸೊ ನಾವೇನ್ ಅನ್ಕೋತೀವಿ, ಸುಮ್ನೆ hair fall ಆಗ್ತಿದೆ, hair fall ಆಗ್ತಿದೆ ಅಂತ ಹೇಳಿ ಸರಿಯಾಗಿರೋ ಟ್ರೀಟ್ಮೆಂಟ್ ತಗೊಳ್ದೆ ನಾವೇನ್ ಮಾಡ್ತೀವಿ, ಸುಮ್ನೆ hair fall ಆಗ್ತಿದೆ ಅಂತ ಅಂದ್ಬಿಟ್ಟು ಅದನ್ನ ಹಂಗೆ ಅಲ್ಲಿಗೆ ಸ್ಟಾಪ್ ಮಾಡ್ಬಿಟ್ಟು ಡೈರೆಕ್ಟ್ ಮೆಡಿಕೇಶನ್ಗೆ ಹೋಗ್ಬಿಡ್ತೀವಿ. ಯಾರ್ಯಾರು ಏನೇನ್ ಹೇಳ್ತಾರೋ ಶಾಂಪೂಸ್ ಮತ್ತೆ ಬೇರೆ ಏನೇನ್ ಹೇಳ್ತಾರೋ ಎಲ್ಲಾನು ಯೂಸ್ ಮಾಡಕ್ ಸ್ಟಾರ್ಟ್ ಮಾಡ್ತೀವಿ. ಸೊ ನಾವು ಫಸ್ಟ್ ತಿಳ್ಕೊಬೇಕು ನಮ್ಗೆ ಏನ್ ಡೆಫಿಷಿಯನ್ಸಿ ಆಗ್ತಾ ಇದೆ ಅಂತ. ನಾವು ಫುಡ್ ಅಲ್ಲಿ ಏನೇನ್ ತಗೋ, ವಿಟಮಿನ್ B12, D3 ಇರೋಂತ ಯಾವ್ದು ಫುಡ್ ಇರುತ್ತೋ ಅದನ್ನ ನಾವು ಜಾಸ್ತಿ ಆಗಿ ತಿನ್ಬೇಕು. ಕೆಲವ್ರು ಹೇಳ್ತಾರೆ ಪ್ರೆಗ್ನೆನ್ಸಿಯಲ್ಲಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿ hair fall ಆಗುತ್ತೆ. ಮತ್ತೆ ಕೆಲವ್ರು ಹೇಳ್ತಾರೆ ಆಫ್ಟರ್ ಡೆಲಿವರಿ 3 ಮಂತ್ಸ್ ಮಗು ನಗ್ತಾ ಇದೆ, ಅದಕ್ಕೋಸ್ಕರ hair fall ಆಗ್ತಾ ಇದೆ ಅಂತ ಹೇಳ್ತಾರೆ. ಆ 3 ಮಂತ್ಸ್ ಆದ್ಮೇಲೆ, ಆಫ್ಟರ್ 6 ಮಂತ್ ಆದ್ಮೇಲೆ hair fall ಆಗುತ್ತೆ. ಸೊ ಅವಾಗ ಏನಾಗುತ್ತೆ, ನಾವು ಮಗುಗೆ ಮಿಲ್ಕ್ ನ ಫೀಡ್ ಮಾಡಿಸೋದ್ರಿಂದ ಅದು ಏನಾಗುತ್ತೆ, ವಿಟಮಿನ್ಸ್ ಮಿನರಲ್ಸ್ ಎಲ್ಲ ಮಕ್ಳಿಗೆ ಹೋಗ್ತಾ ಇರುತ್ತೆ. ಸೊ ನಮ್ಮ ಬಾಡಿಯಲ್ಲಿರೋ ವಿಟಮಿನ್ಸ್ ಮಿನರಲ್ಸ್ ತುಂಬಾ ಕಮ್ಮಿ ಆಗ್ತಾ ಬರುತ್ತೆ. ಆ ಕಮ್ಮಿ ಆಗ್ತಾ ಬಂದಂಗ್ ಬಂದಾಗೆ ನಮಗೆ hair fall ಜಾಸ್ತಿ ಆಗ್ತಾ ಬರುತ್ತೆ. ಸೊ ಅವಾಗೆಲ್ಲ ಎಲ್ರು ಹೇಳ್ತಾರೆ, ಓ ಇದು ಡೆಲಿವರಿ ಆದ್ಮೇಲೆ ಮಗು ನಗ್ತಾ ಇದೆ, ಸೊ ಹಾಗೆ hair fall ಆಗ್ತದೆ ಹಾಗೆ ಹೀಗೆ ಅಂತ ಹೇಳ್ತಾರೆ. ಅದೇನಲ್ಲ, ಮೇಜರ್ ನಾವೇನು ಆ ಟೈಮ್ ಅಲ್ಲಿ ಕರೆಕ್ಟ್ ಡಾಕ್ಟರ್ಗೆ ಒಪಿನಿಯನ್ ತಗೊಂಡ್ಬಿಟ್ಟು ಕರೆಕ್ಟ್ ಆಗಿರೋ ಮೆಡಿಸಿನ್ ನ ತಗೋಬಿಟ್ರೆ ನಾವು ಕರೆಕ್ಟ್ ಆಗಿ hair fall ಆಗೋದನ್ನ ಸ್ಟಾಪ್ ಮಾಡ್ಬೋದು. ಸೊ ಎಕ್ಸಾಂಪಲ್ ನಾನು ನಂದೇ ಹೇಳ್ತೀನಿ. ನನ್ಗೆ ನೋಡಿ ಇಷ್ಟುದ್ದ ಕೂದಲಿದೆ, ಅಷ್ಟೇ ಥಿಕ್ನೆಸ್ ಕೂಡ ಹಂಗೆ ಇದೆ. ನಾನ್ ಮದ್ವೆಗಿಂತ ಮುಂಚೆ ಹೆಂಗಿದೆ, ಮದ್ವೆ ಆದ್ಮೇಲೆ ಕೂಡ ಹೀಗೆ ಇದೆ, ಆಫ್ಟರ್ ನನ್ ಡೆಲಿವರಿ ಆದ್ಮೇಲೆ ಕೂಡ ಹಿಂಗೆ ಇದೆ. ಅಂದ್ರೆ ನನ್ಗೂ ಕೂಡ hair fall ಆಗ್ತಾ ಇತ್ತು. ಆಫ್ಟರ್ ಡೆಲಿವರಿ 3 ಮಂತ್ಸ್ ಆದ್ಮೇಲೆ ತುಂಬಾ hair fall ಆಗ್ತಾ ಇತ್ತು. ನಾನ್ ಅವಾಗ ಐಡೆಂಟಿಫೈ ಮಾಡ್ಕೊಂಡು ಯಾಕೆ hair fall ಆಗ್ತಾ ಇದೆ ಅಂತ ಅದನ್ನ ಕಂಡುಹಿಡ್ಕೋಬೇಕು ಅಂತ ಹೇಳಿ ಡಾಕ್ಟರ್ ಒಪಿನಿಯನ್ ಕೇಳಿದಾಗ ಅವ್ರು ಹೇಳಿದ್ರು, ಇಲ್ಲ ವಿಟಮಿನ್ಸ್ ಮಿನರಲ್ಸ್ ನಿಮ್ ಬಾಡಿಯಲ್ಲಿ ಇರೋದೆಲ್ಲ ಕಮ್ಮಿ ಆಗ್ತಾ ಬರುತ್ತೆ, ಸೊ ಹಾಗಾಗಿ ಅಂತ. ನಾವೇನ್ ಮಾಡ್ತೀವಿ, ಡಾಕ್ಟರ್ಸ್ ನಾವು ಡೆಲಿವರಿ ಆದ ತಕ್ಷಣ ಟ್ಯಾಬ್ಲೆಟ್ಸ್ ಕೊಡ್ತಾರೆ. ಆ ಟ್ಯಾಬ್ಲೆಟ್ ನ ನಾವೇನು ಸ್ವಲ್ಪ ಎನರ್ಜಿ ಬಂದ ತಕ್ಷಣ ಅಲ್ಲಿಗೆ ಸ್ಟಾಪ್ ಮಾಡ್ಬಿಡ್ತೀವಿ. ಯಾವುದೇ ವಿಟಮಿನ್ಸ್ ಮಿನರಲ್ಸ್ ಇರೋಂತ ಟ್ಯಾಬ್ಲೆಟ್ಸ್ ಆಗಿರ್ಬೋದು, ಮತ್ತೆ ಕ್ಯಾಲ್ಸಿಯಂ ಟ್ಯಾಬ್ಲೆಟ್ ಆಗಿರ್ಬೋದು, ಎಲ್ಲಾನು ಅಲ್ಲಲ್ಲಿಗೆ ನಿಲ್ಲಿಸ್ಬಿಡ್ತೀವಿ, ಯಾವ್ದನ್ನು ಕಂಟಿನ್ಯೂಸ್ ಮಾಡಲ್ಲ. ಸೊ ನಾವ್ ಹೆಲ್ದಿ ಆಗಿದ್ದೀವಿ ಬಿಡು ಅಂತ ಹೇಳ್ಬಿಟ್ಟು ಹಂಗ್ ಮಾಡ್ತೀವಿ. ಅದು ಈ ತರ ನಮ್ಗೆ ಎಫೆಕ್ಟ್ ಕೊಡುತ್ತೆ. ಸೊ ಹಾಗಾಗಿ ನಾವು ಕರೆಕ್ಟ್ ಆಗಿರೋ ಟ್ರೀಟ್ಮೆಂಟ್ ನ ತಗೊಳ್ಳೋದ್ರಿಂದ hair fall ಆಗೋದನ್ನ ನಾವು ತಡಿಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಕೆಲವ್ರಿಗೆ ಅಂದ್ರೆ ಈ ಥೈರಾಯ್ಡ್ ಇರೋರ್ಗೆ ಅಥವಾ ಪೇಷಂಟ್ಗಳು ಇರ್ತಲ್ಲ, ಅವರಿಗೆ ಏನು ಮಾಡಕ್ಕಾಗಲ್ಲ, ಅದು ನಾರ್ಮಲ್ ಆಗಿ ಅವ್ರಿಗೆ hair fall ಆಗ್ತಾ ಇರುತ್ತೆ. ಸೊ ಅದನ್ನ ನಾವೇ ಅಂದ್ರೆ ಮೆಡಿಸಿನ್ ಇಂದ ತಗೊಳ್ಳೋದ್ರಿಂದ ಆಗ್ತಾ ಇರೋದ್ರಿಂದ ಅದನ್ನ ಕಂಟ್ರೋಲ್ ಮಾಡಕ್ ಆಗಲ್ಲ. ಸೊ ನಾವೇ ಏನಾದ್ರೂ ಓನ್ ಮೆಡಿಕೇಶನ್ ಮಾಡ್ಕೋಬೇಕು, ಅಷ್ಟು ಬಿಟ್ರೆ ಯಾವ್ದೇ ಕಾರಣಕ್ಕೂ ಅದನ್ನ ಮಾತ್ರ ಕಂಟ್ರೋಲ್ ಮಾಡಕ್ಕಾಗಲ್ಲ. ಇನ್ನ ಬೇರೆ ನಾರ್ಮಲ್ ಆಗಿರೋರ್ಗೆ ಎಲ್ಲರಿಗೂ hair fall ಆಗ್ತಾ ಇದೆ ಅಂದ್ರೆ ಇಷ್ಟೇ ರೀಸನ್, ನಮ್ಮಲ್ಲಿ ಬಾಡಿಯಲ್ಲಿ ಇಂಬ್ಯಾಲೆನ್ಸ್ ಆಗ್ತಾ ಇರೋ ಹಾರ್ಮೋನ್ಸ್ ನ ನಾವು ಸರಿ ಮಾಡ್ಕೋಬೇಕು. ಸೊ ಅದನ್ನ ಸರಿ ಮಾಡ್ಕೋಬೇಕು ಅಂದ್ರೆ ನಮ್ಗೆ ಏನ್ ಆಗ್ತಿದೆ ಅಂತ ಫಸ್ಟ್ ನಾವು ತಿಳ್ಕೊಬೇಕು. ನಾವ್ ಯಾವ ಇದ್ರಲ್ಲಿ ಪ್ರೊಸೀಜರ್ ಇದೀವಿ, ಅಥವಾ ನಾವು ಡೆಲಿವರಿ ಆಗಿದ್ವಾ, ಅಥವಾ ನಾವು ಪ್ರೆಗ್ನೆನ್ಸಿಯಲ್ಲಿ ಇದೀವಾ, ಅಥವಾ ನಮ್ಗೆ ಏನಾದ್ರೂ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗ್ತಿದೆ ಅಂದ್ರೆ ನಮ್ಗೆ ಏನ್ ಆಗ್ತಾ ಇದೆ ಅಂತ ನಾವು ಫಸ್ಟ್ ತಿಳ್ಕೊಬೇಕು. ಹಂಗ್ ತಿಳ್ಕೊಂಡಾದ್ರೆ ನಾವ್ ಅದಕ್ಕೆ ಕರೆಕ್ಟ್ ಆಗಿರೋ ರೀಸನ್ ನ ತಿಳ್ಕೊಂಡ್ರೆ ನಾವು ಅದಕ್ಕೆ ಟ್ರೀಟ್ಮೆಂಟ್ ತಗೊಳಕ್ಕೆ ತುಂಬಾ ಈಸಿ ಆಗುತ್ತೆ. ಸೊ ನೋಡಿ, ಫಸ್ಟ್ ನಾವ್ ಹೇಳ್ಬೇಕಂದ್ರೆ ಈಗ ಥೈರಾಯ್ಡ್ ಇರೋರ್ಗೆ ಥೈರಾಯ್ಡ್ ಇದೆ ಅಂತ ಗೊತ್ತಾಗಲ್ಲ, ಫಸ್ಟ್ hair fall ಆಗ್ತಾ ಇರುತ್ತೆ. ಸೊ ನಾವು ಒಂದ್ಸರಿ ಥೈರಾಯ್ಡ್ ಟೆಸ್ಟ್ ಮಾಡಿದ್ರೆ ಗೊತ್ತಾಗೋದು, ಸೊ ಇವ್ರಿಗೆ ಥೈರಾಯ್ಡ್ ಇದೆ, ಅದಕ್ಕೆ hair fall ಆಗ್ತಾ ಇದೆ ಅಂತ. ಸೊ ಪ್ರೆಗ್ನೆನ್ಸಿ ಇರೋರಿಗೆ ಕೆಲವ್ರಿಗೆ hair fall ಆಗ್ತಾ ಇರುತ್ತೆ. ಸೊ ಅದು ನಾರ್ಮಲ್ ಆಗಿರೋದ್ರಿಂದ ನಮ್ಗೆ ಯಾವ್ದು ವಿಟಮಿನ್ಸ್ ಡೆಫಿಷಿಯನ್ಸಿ ಇದೆ ಅಂತ ಫಸ್ಟ್ ಕಂಡುಹಿಡ್ಕೋಬೇಕು. ವಿಟಮಿನ್ B12, D3ನ, ಐರನ್, ಯಾವ ಕಂಟೆಂಟ್ ನಮ್ಗೆ ಕಮ್ಮಿ ಆಗಿದೆ ಅಂತ ತಿಳ್ಕೊಂಡು ಆ ಮೆಡಿಸಿನ್ ನ ತಗೊಳ್ಳೋದ್ರಿಂದ ನಮ್ಗೆ hair fall ಆಗೋದನ್ನ ಸ್ಟಾಪ್ ಮಾಡ್ಬೋದು. ಸೊ ಹೀಗಾಗಿ ನಾವೇನ್ ಹೇಳ್ತೀವಿ ಅಂದ್ರೆ hair fall ಆಗೋದಕ್ಕೆ ಔಟ್ಸೈಡ್ ಟ್ರೀಟ್ಮೆಂಟ್ ತಗೊಳಕ್ಕಿಂತ ಇನ್ಸೈಡ್ ಇಂದ ಟ್ರೀಟ್ಮೆಂಟ್ ತಗೊಳ್ಳೋದು ಬೆಸ್ಟ್ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನೋಡಿ, ನನ್ ಕೂದಲು ಇಷ್ಟು ಉದ್ದವಾಗಿದೆ, ಇಷ್ಟು ದಪ್ಪವಾಗಿದೆ. ಸೊ ಇದಕ್ಕೆಲ್ಲ ಕಾರಣ ನಾವು ಕರೆಕ್ಟ್ ಆಗಿರೋ ಟ್ರೀಟ್ಮೆಂಟ್ ನ ತಗೊಳ್ಳೋದು. ಸೊ ಎಲ್ರು ಅನ್ಕೋತಾರೆ ಸೊ ಹೆರಿಡಿಟಿ ಹಂಗೆ ಹೀಗೆ ಅಂತ. ಸೊ ಹೆರಿಡಿಟಿ ಅಂದ್ರೆ ಎಲ್ಲರಿಗೂ ಕೂಡ ಇರುತ್ತೆ, ಎಲ್ರಿಗೂ ಹೋಗುತ್ತೆ ಕೂದಲು. ಬಟ್ ನಾವು ನಮ್ ಬಾಡಿಗೆ ಏನ್ ಬೇಕೋ ಅದನ್ನ ಸಪ್ಲಿಮೆಂಟ್ಸ್ ನ ಕರೆಕ್ಟ್ ಆಗಿ ತಗೊಳ್ಳೋದ್ರಿಂದ ಎಲ್ಲ hair fall ಆಗೋದನ್ನ ಸ್ಟಾಪ್ ಮಾಡ್ಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so much. ನನ್ನ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೇಗಿದೆ ಅಂತ ಹೇಳಿ. Thank you.